C M Siddaramaiah tiffin politics ಅನ್ನ ಹಮ್ಮಿಕೊಂಡಿದ್ದಾರೆ. ಅಂದ್ರೆ ನಾಳೆ ಸಚಿವರಿಗೆ ಉಪಹಾರಕ್ಕೆ ಆಹ್ವಾನಿಸಿರುವ ಸಿಎಂ ಸಿದ್ದು, ವಾಲ್ಮೀಕಿ ಮೂಡ ಹಗರಣದಿಂದ ಸರ್ಕಾರಕ್ಕೆ ಡ್ಯಾಮೇಜ್ ಆಗಿದೆ, ಹೀಗಾಗಿ ಡ್ಯಾಮೇಜ್ ಕಂಟ್ರೋಲ್ಗೆ ಮುಂದಾದ ಸಿಎಂ ಸಿದ್ದರಾಮಯ್ಯ ಪ್ರತಿಪಕ್ಷಗಳ ವಿರುದ್ಧ ರಣತಂತ್ರವನ್ನ ರೂಪಿಸಲಿರುವ ಸಿಎಂ ಈ ಕುರಿತಾಗಿ ನಾಳೆ ಸಭೆಯನ್ನ ಹಮ್ಮಿಕೊಂಡಿದ್ದು ಸಚಿವರಿಗೆ ಉಪಹಾರಕ್ಕೆ ಆಹ್ವಾನ ಕೊಟ್ಟಿದ್ದಾರೆ. ಬಿಜೆಪಿ ಅವಧಿಯ ಹಗರಣಗಳ ತನಿಖೆಗೆ ನಿರ್ಧಾರ ಕೂಡ ತೆಗೆದುಕೊಳ್ಳಲಾಗಿದೆ. ಇನ್ನು ಎಲ್ಲದರ ಕುರಿತಾಗಿ ನಾಳೆ ಸಚಿವರೊಟ್ಟಿಗೆ ಚರ್ಚೆಯನ್ನ ಮಾಡಲಿದ್ದಾರೆ. ಸರ್ಕಾರಿ ಗೃಹ ಕಚೇರಿ ಕಾವೇರಿಯಲ್ಲಿ ನಡೆಯಲಿರುವಂತಹ ಉಪಹಾರ ಸಭೆ ಇದಾಗಿದೆ. ವಾಲ್ಮೀಕಿ ಮೂಡ ಹಗರಣದಿಂದಾಗಿ ಸರ್ಕಾರ ಪಕ್ಷದ ವರ್ಚಸ್ಸಿಗೆ ಡ್ಯಾಮೇಜ್ ಆಗಿರೋದ್ರಿಂದ ಡ್ಯಾಮೇಜ್ ಕಂಟ್ರೋಲ್ಗೆ ಈಗ ಸಿಎಂ ಸಿದ್ದು ಮುಂದಾಗಿದ್ದಾರೆ. ಎಸ್, ಈ ಕುರಿತಾಗಿ ನಮ್ಮ ಪ್ರತಿನಿಧಿ ರಾಜಪ್ಪ ಸುತ್ತೂರು ಹೆಚ್ಚಿನ ಮಾಹಿತಿಯನ್ನ ಕೊಡ್ತಾರೆ. ರಾಜಪ್ಪ, ಪ್ರತಿಪಕ್ಷಗಳ ವಿರುದ್ಧ ರಣತಂತ್ರವನ್ನ ರೂಪಿಸೋದಕ್ಕೆ ನಾಳೆ ಸಚಿವರಿಗೆ ಉಪಹಾರಕ್ಕೆ ಆಹ್ವಾನ ಕೊಟ್ಟಿದ್ದಾರೆ ಸಿಎಂ ಸಿದ್ದು. ನಾಳೆಯ ಸಭೆಯ ಹೈಲೈಟ್ಸ್ ಏನೇನಾಗಿರುತ್ತೆ ಅಂತ ಈ ಬಗ್ಗೆ ಹೆಚ್ಚಿನ ಮಾಹಿತಿ.
ಮಧುಮಾಲ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಾಳೆ ಬೆಳಿಗ್ಗೆ ಸಚಿವರುಗಳಿಗೆ ಉಪಹಾರ ಕೂಟನ ಆಯೋಜನೆ ಮಾಡಿದ್ದಾರೆ. ಆಯೋಜನೆ ಮಾಡಿದ್ರಲ್ಲಿ ಎರಡು ಪ್ರಮುಖ ವಿಷಯ ಆ ಚರ್ಚೆ ಆಗುವಂತ ಒಂದು ಸಾಧ್ಯತೆ ಇದೆ. ಮೊದಲನೇದಾಗಿ, ಈಗೇನು ಬಿಜೆಪಿಯವರು ಮತ್ತು ಜೆಡಿಎಸ್ ನವರು ಮೈತ್ರಿ ಒಟ್ಟಾರೆಯಾಗಿ ಮೈಸೂರಿನ ಪಾದಯಾತ್ರೆಯನ್ನ ಮಾಡಬೇಕು ಅಂತ ಒಂದು ತೀರ್ಮಾನ ಕೈಗೊಂಡಿದೆ. ಅದಕ್ಕೆ ತಿರುಗೇಟನ್ನ ಕೊಡಬೇಕು. ಹಾಗಾಗಿ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರ ವಿರುದ್ಧ ಯಾವೆಲ್ಲ ವಿಷಯಗಳಲ್ಲಿ ಅಕ್ರಮ ನಡೆದಿದೆ ಮತ್ತು ಈಗಾಗಲೇ ನಡೀತಿರುವಂತಹ ತನಿಖೆ ಪ್ರಕರಣಗಳಿದೆ, ಆ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಏನೆಲ್ಲ ಕ್ರಮಗಳನ್ನ ಕೈಗೊಳ್ಬೇಕು ಮತ್ತು ಹೊಸದಾಗಿ ಯಾವ್ದಾದ್ರು ಪ್ರಕರಣಗಳಿದ್ರೆ ಅದನ್ನ ತನಿಖೆಗೆ ಕೈಗೊಳ್ಳ ತನಿಖೆಗೆ ಎತ್ಕೊಳ್ಳುವ ಮೂಲಕ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರಿಗೆ ಅದು ಹೋರಾಟಕ್ಕೆ ಪ್ರತಿಯಾಗಿ ಒಂದು ರಣತಂತ್ರ ರೂಪಿಸಬೇಕು ಅಂತ ನಮಗೆ ಒಂದು ಚಿಂತನೆ. ಎರಡನೇದಾಗಿ, ಈ ಹಿಂದೆನೆ ಈ ಒಂದು ಬಗ್ಗೆ ಚರ್ಚೆ ಆಗಿತ್ತು. ಬಿಜೆಪಿ ಮತ್ತು ಜೆಡಿಎಸ್ ಕಾಲದಲ್ಲಿ ಆಗಿರುವಂತಹ ಹಗರಣಗಳ ಬಗ್ಗೆ ಈಗಾಗಲೇ ಕೆಲವು ಪ್ರಕರಣಗಳು ತನಿಖೆ ನಡೀತದೆ. ಈಗ ದೇವರಾಜ ಅರಸು ಟ್ರಕ್ ಟರ್ಮಿನಲ್ ಪ್ರಕರಣ ಈಗಾಗಲೇ ತನಿಖೆ ನಡೀತಾ ಇದೆ. ಆ ಪ್ರಕರಣದಲ್ಲಿ ಹಿಂದಿನ ಅಧ್ಯಕ್ಷರನ್ನ ಅರೆಸ್ಟ್ ಮಾಡಲಾಗಿತ್ತು. ಅದ್ರ ಜೊತೆಗೆ ಬೋವಿ ನಿಗಮದಲ್ಲಿ ಈಗ ಅರವತ್ತು ಕೋಟಿ ಅವ್ಯವಹಾರ ಆಗಿದೆ ಅಂತ ಅನ್ನೋದ್ ಬಗ್ಗೆ ಈಗಾಗಲೇ ಸಿಐಡಿ ತನಿಖೆ ನಡೆಸ್ ನಡೆಸಲಾಗ್ತಾ ಇದೆ. ಅದ್ರ ಜೊತೆಗೆ ಬೇರೆ ಬೇರೆ ನಿಗಮ ಮಂಡಳಿಗಳಲ್ಲೂ ಸಹ ಬೇರೆ ಬೇರೆ ಪ್ರಕರಣಗಳಲ್ಲೂ ಸಹ ಬಿಜೆಪಿ ಮತ್ತು ಜೆಡಿಎಸ್ ಕಾಲದಲ್ಲಿ ಸಾಕಷ್ಟು ಪ್ರಕರಣಗಳು ನಡೆದಿರುವಂತದ್ದನ್ನ ವರದಿಯಾಗಿದೆ. ಆ ಎಲ್ಲಾ ವಿಷಯಗಳನ್ನ ತೆಗೆದುಕೊಂಡು ಮತ್ತೊಮ್ಮೆ ಅದನ್ನು ತನಿಖೆಗೊಳಿಸುವ ಮೂಲಕ ಬಿಜೆಪಿ ಮತ್ತು ಜೆಡಿಎಸ್ಗೆ ಮುಜುಗರವನ್ನು ಉಂಟು ಮಾಡುವಂತ ಪ್ಲಾನ್ ಅನ್ನ ಮಾಡಬೇಕು ಅಂತ ತೀರ್ಮಾನ ಕೈಗೊಂಡಿದ್ದಾರೆ. ಇನ್ನು ಎರಡನೇದಾಗಿ, ಈ ಒಂದು ಸಭೆಯಲ್ಲಿ ಕೆಲವು ಸಚಿವರುಗಳನ್ನ ಕೈ ಬಿಟ್ಟು ಏನು ಮುಂದಿನ ದಿನಗಳಲ್ಲಿ ಈಗಾಗಲೇ ಆರೋಪ ಕಳೆದ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಕಡಿಮೆಯ ಲೀಡ್ ಅನ್ನ ಕೊಟ್ಟಂತ ಸಚಿವರು ಇರ್ಬೋದು ಮತ್ತು ಸಮರ್ಪಕವಾಗಿ ಕೆಲಸ ಮಾಡದೇ ಇರುವಂತ ಸಚಿವರು ಮತ್ತು ಸರ್ಕಾರ ಮತ್ತು ಪಕ್ಷಕ್ಕೆ ಅಷ್ಟೇನು ಹೊಂದಾಣಿಕೆ ಆಗದ ಅಥವಾ ಸರ್ಕಾರದಲ್ಲಿ ಉತ್ತಮ ಕಾರ್ಯನಿರ್ವಹಣೆ ಮಾಡಿದ ಸಚಿವರನ್ನ ಕೈ ಬಿಟ್ಟು ಬದಲಾವಣೆ ಮಾಡಬೇಕು ಅಂತ ಒಂದು ಚಿಂತನೆ ಇದೆ. ಅದ್ರ ಬಗ್ಗೆನೂ ಸಹ ಚರ್ಚೆ ನಡೆಸುವಂತ ಸಾಧ್ಯತೆ ಇದೆ. ಮೂರನೇದಾಗಿ ಕೆಲ ಸಚಿವರುಗಳ ಖಾತೆ ಬದಲಾವಣೆ ಮಾಡಬೇಕು ಅಂತ ಡಿಮ್ಯಾಂಡ್ ಸಹ ಇಡಲಾಗಿದೆ. ಗೃಹ ಸಚಿವರಂತ ಪರಮೇಶ್ವರ್ ಅವರು ತಮಗೆ ಗೃಹ ಖಾತೆ ಬೇಡ ಅಂತ ಡಿಮ್ಯಾಂಡ್ ಅನ್ನ ಇಟ್ಟಿದ್ದಾರೆ. ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಸಾರಿಗೆ ಇಲಾಖೆ ಮತ್ತು ಮುಜರಾಯಿ ಇಲಾಖೆ ಬೇಡ ಅಂತ ಅವರು ಸಹ ಡಿಮ್ಯಾಂಡ್ ಅನ್ನ ಇಟ್ಟಿದ್ರು. ಈ ರೀತಿ ಬೇರೆ ಬೇರೆ ಸಚಿವರ ಮೇಲೆ ಆರೋಪ ಇತ್ತು. ಬೈರತಿ ಸುರೇಶ್ ಅವ್ರ ಮೇಲೂ ಸಹ ಆ ಇಲಾಖೆಯಲ್ಲಿ ಹಸ್ತಕ್ಷೇಪ ನಡೆಸುವಂತ ಆರೋಪ ಇತ್ತು. ಈಗ ಇಂತಹ ಸಚಿವರುಗಳ ಮೇಲೆ ಬಂದಿರುವಂತಹ ಆರೋಪದ ಹಿನ್ನೆಲೆಯಲ್ಲಿ ಆ ಸಚಿವರುಗಳಿಗೆ ಖಾತೆಯನ್ನ ಬದಲಾವಣೆ ಮಾಡಬೇಕು ಅಂತ ದಿನೇಶ್ ಗುಂಡೂರಾವ್ ಅವರಿಗೆ ಆರೋಗ್ಯ ಸಚಿವ ಖಾತೆ ಇಲಾಖೆ ಸರಿಯಾಗಿ ಹೊಂದಾಣಿಕೆ ಆಗದ ಕಾರಣಕ್ಕೋಸ್ಕರ ಅವ್ರನ್ನ ಬದಲಾವಣೆ ಮಾಡಿ ಅವ್ರಿಗೆ ಗೃಹ ಖಾತೆ ಕೊಡಬೇಕು ಅಂತ. ಸೊ ಈಗ ಸ್ಪೀಕರ್ ಆಗಿರುವಂತ ಯು ಟಿ ಖಾದರ್ ಅವ್ರನ್ನ ಬದಲಾವಣೆ ಮಾಡಿ ಆ ಒಂದು ಸ್ಥಾನದಲ್ಲಿ ಟಿ ಬಿ ಜಯಚಂದ್ರ ಅವ್ರಿಗೆ ಅವಕಾಶ ಕೊಡಬೇಕು ಅಂತ ಈ ರೀತಿ ನಾನಾ ಚರ್ಚೆಗಳನ್ನು ಸಹ ನಿನ್ನೆ ಎ I C C ಅಧ್ಯಕ್ಷರ ನೇತೃತ್ವದಲ್ಲಿ ನಡೆಸಲಾಗಿದೆ. ಈ ಒಂದು ವಿಚಾರದ ಬಗ್ಗೆನೂ ಸಹ ನಾಳೆ ಸಚಿವ ಸಂಪುಟ ಸಚಿವರ ಜೊತೆ ಸಿಎಂ ಚರ್ಚಿಸುವಂತ ಒಂದು ಸಾಧ್ಯತೆ ಇದೆ. ಇನ್ನು ನಾಲ್ಕನೇದಾಗಿ ಮುಖ್ಯಮಂತ್ರಿಗಳ ವಿರುದ್ಧ ಈ ಒಂದು ಮುಡಾ ಪ್ರಕರಣ ಇರ್ಬೋದು, ವಾಲ್ಮೀಕಿ ಪ್ರಕರಣ ಇರ್ಬೋದು, ಇವೆರಡು ಪ್ರಕರಣಗಳಲ್ಲಿ ಕಾಂಗ್ರೆಸ್ ನಾಯಕರೇ ವಿಶೇಷವಾಗಿ ಏನು D C M D K Shivakumar ಮೇಲೆ ಆರೋಪವನ್ನ ಕುಮಾರಸ್ವಾಮಿ ಮಾಡಿದ್ರು ಮತ್ತೆ ಕೆಲ ಸಚಿವರುಗಳು ಸಹ ಇದೇ ಒಂದು ಗುಮಾನಿಯನ್ನ ವ್ಯಕ್ತಪಡಿಸಿದ್ರು. ಸರ್ಕಾರ ಮುಖ್ಯಮಂತ್ರಿಗಳ ವಿರುದ್ಧವಾಗಿ ಸ್ವಪಕ್ಷೀಯರೇ ಪಿತೂರಿ ನಡೆಸಿದ್ರು ಅಂತ ಆರೋಪ ಕೇಳಿಬಂತು. ಅದ್ರ ಬಗ್ಗೆನೂ ಸಹ ಸಿಎಂ ಸಿದ್ದರಾಮಯ್ಯ ಸ್ಪಷ್ಟನೆ ಕೊಡುವಂತದ್ದು ಅಥವಾ ತಮ್ಮ ತಮ್ಮ ಏನು ಸಂಪುಟದ ಸಹೋದ್ಯೋಗಿಗಳ ಜೊತೆ ತಮ್ಮ ಬಹಿರಂಗವಾಗಿ ಇಂತಹ ಪ್ರಕರಣಗಳ ಮೂಲಕ ನನಗೆ ಮುಜುಗರ ತರುವಂತ ಮಾಡಿದ್ರೆ ಸರ್ಕಾರಕ್ಕೆ ಡ್ಯಾಮೇಜ್ ಆಗತ್ತೆ ಅಂತ ಒಂದು ಸಂದೇಶವನ್ನ ಸಾರುವಂತ ಪ್ರಯತ್ನವನ್ನು ಸಹ ಇದೇ ಸಂದರ್ಭದಲ್ಲಿ ಮಾಡಬಹುದು. ಹೀಗಾಗಿ ನಾನಾ ವಿಷಯಗಳು ನಾಳಿನ ಸಚಿವ ಸಂಪುಟ ಮಧ್ಯಾಹ್ನ ಸಚಿವ ಸಂಪುಟ ಸಭೆ ಇದೆ. ಹೀಗಾಗಿ ಬೆಳಿಗ್ಗೆ ಉಪಹಾರ ಕೂಟದಲ್ಲಿ ಎಲ್ಲ ವಿಷಯಗಳು ಸಹ ಚರ್ಚಿತವ ಚರ್ಚೆ ಚರ್ಚೆ ಆಗಬಹುದು. ಹೀಗಾಗಿ ನಾಳಿನ ಏನು ಆ ಮುಖ್ಯಮಂತ್ರಿಗಳ ಉಪಹಾರ ಕೂಟ ಸಭೆ ಏನಿದೆ ಅತ್ಯಂತ ಮಹತ್ವದಾಗಿದೆ. ಇದರ ಜೊತೆಗೆ ಬೇರೆಲ್ಲ ವಿಷಯಗಳು ಯಾವೆಲ್ಲ ಚರ್ಚೆಗೆ ಬರ್ತವೆ ಅಂತ ಅನ್ನೋದು ಆಯಾ ಸಂದರ್ಭದಲ್ಲಿ ಚರ್ಚೆ ಆಗುವಂತ ಒಂದು ಸಾಧ್ಯತೆ. ಸರ್ಕಾರ ಮತ್ತು ಸಚಿವ ಸಂಪುಟದ ಹೊರತುಪಡಿಸಂತೆ ಪಕ್ಷ ಮತ್ತು ಚುನಾವಣೆ ಮುಂಬರುವಂತಹ ಉಪಚುನಾವಣೆ ಸಂಬಂಧಪಟ್ಟಂತೆ ಚನ್ನಪಟ್ಟಣ ಚುನಾವಣೆ ಇರ್ಬೋದು ಅಥವಾ ಬಳ್ಳಾರಿ ಉಪಚುನಾವಣೆ ಇರ್ಬೋದು ಅಥವಾ ಶಿಗ್ಗಾವಿ ಉಪಚುನಾವಣೆ ಬಗ್ಗೆನೂ ಸಹ ಒಂದು ಚರ್ಚೆಯನ್ನ ಪಕ್ಷದ ವರಿಷ್ಠರ ಜೊತೆ ನಡೆಸಲಾಗಿದೆ. ಅದ್ರ ಬಗ್ಗೆನೂ ಸಹ ಉಸ್ತುವಾರಿಗಳನ್ನ ಹಂಚಿಕೆ ಮಾಡಲಾಗಿದೆ. ಅದ್ರ ಬಗ್ಗೆ ಏನ್ ಕಾರ್ಯತಂತ್ರ ರೂಪಿಸಬೇಕು ಅನ್ನೋ ಬಗ್ಗೆನೂ ಸಹ ನಾಳಿನ ಈ ಒಂದು ಉಪಹಾರ ಕೂಟದಲ್ಲಿ ಚರ್ಚೆ ನಡೆಸುವಂತ ಒಂದು ಸಾಧ್ಯತೆ ಇದೆ. ಮಧುಮಾಲ.
ಎಸ್, thank you ನಿಮ್ಮೆಲ್ಲ ಮಾಹಿತಿಗಾಗಿ ರಾಜಪ್ಪ ಸುತ್ತೂರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.